ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಟಿಪ್ಪು ಸುಲ್ತಾನನಿಗೆ ಅವಹೇಳನಕಾರಿಯಾದಂಥ ಶಬ್ದಗಳನ್ನು ಉಪಯೋಗ ಮಾಡಿದ್ದಾರೆ. ಟಿಪ್ಪು ಸುಲ್ತಾನರಿಗೆ ಯಾವ ಶಬ್ದವನ್ನು ಉಪಯೋಗ ಮಾಡಬೇಕು? ಟಿಪ್ಪು ಸುಲ್ತಾನ್ ಅವರಿಗೆ ಉಪಯೋಗ ಮಾಡಿದ್ರು ಅಂತ ಹೇಳಿದರು. ಏನು ಟಿಪ್ಪು ಸುಲ್ತಾನರಿಗೆ ಪರಮ ಪೂಜನೀಯ ಟಿಪ್ಪು ಸುಲ್ತಾನ್ಜಿ ಅನ್ಬೇಕಾಗಿತ್ತಾ? ಆತರ ಪರಮ ಪರಮ ಶ್ರದ್ಧೆಯ ಟಿಪ್ಪು ಸುಲ್ತಾನ್ಜಿ ಅಂತ ಹೇಳಬೇಕಾ? ಇನ್ನು ಶ್ರದ್ಧೆಯ ಟಿಪ್ಪು ಸುಲ್ತಾನ್ಜಿ ಅಂತ ಹೇಳಬೇಕಾ? ಇನ್ನು ಪ್ರಾತಸ್ಮರಣೀಯ ಟಿಪ್ಪು ಸುಲ್ತಾನ್ಜಿ ಅಂತ ಹೇಳಬೇಕಾ? ಇವತ್ತೇನು ಪ್ರತಿಭಟನೆ ಮಾಡಿದರು ಅವ್ರ ಕೊಡಗಿಗೆ ಹೋಗಿ ಒಮ್ಮೆ ನೋಡಿ ಬರಬೇಕು. ಕೊಡಗಿನಲ್ಲಿ ಅವರು ಮಾಡಿದಂಥ ಅನ್ಯಾಯ, ಅತ್ಯಾಚಾರ, ಎಷ್ಟು ಜನರ ಕೊಂದನೆ ಕೊಂದು ಬಿಟ್ಟರು. ಇವತ್ತಿಗೂ ಕೊಡಗದಲ್ಲಿ ದೀಪಾವಳಿ ಹಬ್ಬ ಆಚರಣೆ ಮಾಡೋದಿಲ್ಲ. ಇದನ್ನು ಅಲ್ಲಿ ಸ್ವಲ್ಪ ಹೋಗಿ ನೋಡಿ ಬರಬೇಕಾಗ್ತದೆ. ಅವರು ಅವರಿಗೆ ದೇಶದ್ರೋಹಿ ಅನ್ನತಕ್ಕಂಥದ್ದು ಜಗಜ್ಜಾಹೀರಾಗಿದೆ. ಅವರು ಹಿಂದೂಗಳನ್ನು ಮತಾಂತರ ಮಾಡಿದ್ದು. ಮತ್ತು ಇಂಥವ್ರಿಗೆ ಯಾವ ಶಬ್ದದಲ್ಲಿ ಉಪಯೋಗ ಮಾಡಬೇಕು? ಬಸನಗೌಡ ಪಾಟೀಲ್ ಹೇಳಿದ್ದು ಸರಿ ಇದೆ, ಇದರಲ್ಲಿ ಎರಡು ಮಾತಿಲ್ಲ. ಎರಡನೆಯದ್ದು, ಮೊನ್ನೆ ನಮ್ಮ ಚೇರ್ಮನ್ರು ಸಹಿತ ಹೇಳಿದರು, ಮಾಜಿ ಶಾಸಕರು, ಮೊನ್ನೆ ಒಂದು ಜುಲೂಸ್ ಅವ್ರದ್ದೊಂದು ಮೆರವಣಿಗೆ ಆಯಿತು. ಆ ಮೆರವಣಿಗೆಯಲ್ಲಿ ಯಾವ ಧ್ವಜಗಳನ್ನು ಹಿಡಿದರು? ಖಲಿಸ್ತಾನದ ಪರವಾಗಿ ಘೋಷಣೆಯನ್ನು ಕೂಗ್ತೀರಿ, ಹಿಂದಕ್ಕೆ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ದೀರಿ. ಮತ್ತು ಆಡಳಿತ ಏನು ಮಾಡ್ತಾ ಇದೆ ಅವ್ರಿಗೆ ಕಾಣಂಗಿದೆಯಲ್ಲ ಇದು? ಗಣಪತಿಯ ಮೇಲೆ ಕಲ್ಲುಗಳು ಬೀಳ್ತವೆ, ಗಣಪತಿಯ ಮೆರವಣಿಗೆ ಮೇಲೆ ಲಾಂಚು, ಚಾಕು, ಚೂರಿ ಏನೋ ಹಿಂದೂಗಳು ತಗೊಂಡು ಹೋಗ್ತಾರ? ಇದಕ್ಕೇನು ಉತ್ತರ ಇದೆ? ಗಣಪತಿಯ ಮೇಲೆ ಚಪ್ಪಲಿಗಳನ್ನು ಒಸಿ ಒಗಿತೀರಿ ನೀವು. ಇದರ ಬಗ್ಗೆ ಏನು ಆಕಸ್ಮಿಕ ಘಟನೆ ಅಂತ ಹೇಳ್ಬಿಡ್ತೀನಿ ಮಂತ್ರಿಗಳೇ, ಇಷ್ಟು ಸರಳವಾಗಿ ಹೇಳ್ಬಿಡ್ತೀರಿ. ಇದು ಗಣಪತಿಯನ್ನು ಗೌರವದಿಂದ ಒಯ್ಬೇಕಾಗಿತ್ತು, ಏನು ಪೊಲೀಸ್ ವ್ಯಾನ್ದಲ್ಲಿ ಒಯ್ತೀರಿ ನೀವು? ವಿರೋಧವನ್ನು ಕಟ್ಕೋತಾ ಇದ್ದೀರಿ ನೀವು. ಪ್ರತಿಯೊಂದು ಸಂದರ್ಭದಲ್ಲಿ ಹಿಂದೂಗಳ ವಿರೋಧವಾಗಿ ಮಾತಾಡ್ತಾ ಇದ್ದೀರಿ ನೀವು. ಖಲಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನದ ಧ್ವಜಗಳು ಏನು ಮಾಡ್ತಾ ಇದೆ ಆಡಳಿತ? ಇನ್ನೊಂದು ಈಗ ವಕ್ಫ್ ಬೋರ್ಡು ಯಾವ್ದು ನೋಡ್ತೀರ ಅದು ನಂದಂತ ಹೇಳಕತ್ತದ ಅದು ವಕ್ಫ್ ಬೋರ್ಡ್. ಅವ್ರು ಜಮೀರು ನೀನೊಂದು ಪ್ರೆಸ್ ಮೀ ಪ್ರೆಸ್ ಮೀಟ್ ಅಲ್ಲ, ಅವ್ರದ್ದು ಜಮಾತದ ಒಂದು ಸಭೆಯಲ್ಲಿ ಹೇಳಿದ್ದಾರೆ, ಎಲ್ಲ ಕಡೆ ಹಸಿರು ಬಣ್ಣ ಬರೋದು ಇದು ವಕ್ಫ್ ಕಮಿಟಿ ಅಂತ ಬೋರ್ಡ್ ಹಾಕಿಬಿಡ್ರಿ ಅಂತ. ಏನು ಅವ್ರ ಅಪ್ಪನ ಮನಿದ ಅದು? ವಕ್ಫ್ ಕಮಿಟಿ ಒಂದು ಲಕ್ಷ ಎಕರೆ ಜಮೀನಿದ್ದದ್ದು ಹತ್ತು ವರ್ಷದಲ್ಲಿ ಹತ್ತು ಲಕ್ಷ ಎಕರೆ ಹೇಗಾಯ್ತು?
ಯಾರ್ದು ಆಸ್ತಿ ಇದು? ಇವ್ರದ್ದು ಆಸ್ತಿ ಏರ್ತದೆ ಹೆಂಗೆ? ನಾಳೆ ಅದನ್ನು ಕ್ವಶನ್ ಮಾಡ್ಲಿಕ್ಕೆ ಸಹಿತ ಕೋರ್ಟಿಗೆ ಹೋಗುವಂಗಿಲ್ಲ ಯಾರು. ನಾಳೆ ಈ ಆಫೀಸ್ ಬಂದಿದ್ದು ವಕ್ಫ್ ಬೋರ್ಡ್ ಕಮಿಟಿ ಅಂತಂದ್ರೆ ನಾವು ಕೋರ್ಟಿಗೆ ಹೋಗುವಂಗಿಲ್ಲ, ವಕ್ಫ್ ಬೋರ್ಡ್ ಮುಂದೆ ಹೋಗಬೇಕು. ಇಂತಹ ಅಧಿಕಾರವನ್ನು ಆ ವಕ್ಫ್ ಬೋರ್ಡ್ಗೆ ಕೊಟ್ಟಿದ್ದೀರಿ, ವಕ್ಫ್ ಬೋರ್ಡಿಗೆ ಕೊಟ್ಟಿದ್ದೀರಿ. ಅದು ಹೇಳಕ್ಕೂ ಬರೋದಿಲ್ಲ, ಅದು ವಕ್ಸೋ ವಕ್ಸೋ ಅಂತ ಮಗ. ಅದು ಇದನ್ನು ರದ್ದು ಮಾಡಬೇಕಂತ ಬಿಲ್ ತೊಗೊಂಬರ್ತಾ ಇದ್ದೀವಿ. ಇದೇನು ತಪ್ಪ? ಅದಕ್ಕಾಗಿ ನಾನು ಹೇಳ್ತೀನಿ, ಯಾರು ರಾಷ್ಟ್ರ ಪರವಾಗಿರ್ತಕ್ಕಂಥ ನಾಗರಿಕರಿದ್ದಾರೆ, ಇದು ಎಲ್ಲರೂ ಈ ವಕ್ಫ್ ಬೋರ್ಡದ ವಿರುದ್ಧವಾಗಿ ಅದನ್ನು ರದ್ದು ಮಾಡ್ತಕ್ಕಂಥದ್ದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಈ ರೀತಿಯ ಅಂಧಾಧುಂದಿ ಒಬ್ಬೇ ಒಂದೇ ಒಂದು ಸಮಾಜವನ್ನು ಬೆಂಬಲಿಸ್ತಕ್ಕಂಥ, ಅವರಿಗೆ ಅವರಿಗೆ ಆದಂತಹ ಎಲ್ಲ ಹಕ್ಕುಗಳನ್ನು ಕೊಡ್ತಕ್ಕಂಥ ಈ ಕೆಲಸವನ್ನು ಬಂದ್ ಮಾಡಬೇಕು. ಯಾಕಂತಂದರೆ ಲಾಸ್ಟ್ ದಿವಸ ಹೋಗುವಾಗ ಮನಮೋಹನ್ ಸಿಂಗ್ ಸಹಿ ಮಾಡಿ ಹೋಗಿಬಿಟ್ಟಿದ್ದಾರೆ, ಎಲ್ಲ ವಕ್ಫ್ ಬೋರ್ಡದ್ದೇ ಅಂತ. ಲಾಸ್ಟ್ ಆಯ್ತನ ಹಂಗಂತಂದ್ರೆ ಯಾರು ಬೇಕಾದವ್ರದ್ದು ಆಸ್ತಿ ನಾಳೆ ನಿಮ್ದು ಎಲ್ಲಾರ್ದು ನಮ್ದು ಎಲ್ಲಾರ್ದು ಇದು ವಕ್ಫ್ ಬೋರ್ಡದಂದ್ರೆ ಬಿಟ್ಟು ಬರ್ಬೇಕು ನಾವು. ಇದು ಭಾಳ ಜನ ಸೀರಿಯಸ್ ಆಗಿ ತಗೊಂಡೇ ಇಲ್ಲ, ಏನೋ ಸುಮ್ಮನೆ ಮಜಾಕದಲ್ಲಿ. ಪಾಂಡು ಪಾಂಡವಪುರ ಅಲ್ಲ, ಗೋವಿಂದಪುರದಲ್ಲಿ ಊರಿಗೆ ಊರು ವಕ್ಫ್ ಕಮಿಟಿ ಅಂತ ಹೇಳಿ ನೋಟಿಸ್ ಕೊಟ್ಟು ನೀವು ಖಾಲಿ ಮಾಡಿ ಅಂತಂದಾರೆ. ಏನಿದು? ಈ ಇದನ್ನು ಖಂಡನೆ ಮಾಡಬೇಕು, ಮಾಡಬಾರ್ದು? ಇದರ ಪರವಾಗಿ ಮಾತ್ರ ಮುಸಲ್ಮಾನ್ ವಿರೋಧಿ, ನಾವು ಮುಸಲ್ಮಾನ್ ವಿರೋಧಿ, ನಾವೆಲ್ಲಿ ಮುಸಲ್ಮಾನ್ ವಿರೋಧಿ? ದೇಶದ ಪರವಾಗಿ, ದೇಶದ ಕಾನೂನಿನ ಪರವಾಗಿ, ಸಂವಿಧಾನದ ಪರವಾಗಿ ಮಾತಾಡ್ತಾ ಇದ್ದೀವಿ. ರಾಷ್ಟ್ರದ್ರೋಹಿಗಳಿಗೆ ರಾಷ್ಟ್ರದ್ರೋಹಿಗಳಂತ ಮುಜುಗರವಿಲ್ಲದೆ ಹೇಳ್ತಕ್ಕಂಥ ಪಕ್ಷ ಇದು ಭಾರತೀಯ ಜನತಾ ಪಾರ್ಟಿ. ಇದಕ್ಕಾಗಿ ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಇದೇ ರೀತಿ ಇವರು ಮುಂದುವರೆದರೆ ನಿಶ್ಚಿತವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದು ಅತ್ಯಂತ ಸರಿಯಾಗಿದೆ ಅನ್ನತಕ್ಕಂಥದ್ದು ನಾನು ಇಲ್ಲಿ ಅವರನ್ನು ಬೆಂಬಲಿಸ್ತಾ ಇದ್ದೇನೆ. ನಮಸ್ಕಾರ.